ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ತನುಮನದ ಶುದ್ಧಿಯೊಂದಿಗೆ ದಾನ ಧರ್ಮದ ಬುದ್ಧಿ ನೀಡುವ ರಂಜಾನ್ ಹಬ್ಬ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ravi kangal. ನಿಸರ್ಗದೊಂದಿಗೆ ಅವಿನಾಭಾವ ಸಂಬಂಧವನ್ನಿಟ್ಟುಕೊಂಡಿರುವ ಭಾರತದೆಲ್ಲೆಡೆ ಋತುಮಾನಗಳಿಗೆ ತಕ್ಕಂತೆ ಇಲ್ಲಿನ ವಿಭಿನ್ನ ಜಾತಿ ಧರ್ಮಗಳು, ಜನಾಂಗಗಳು ತಮ್ಮದೇ ಆದ ವಿಶಿಷ್ಟ ಸಂಸ್ಕೃತಿ ಹಾಗೂ ಸಂಪ್ರದಾಯಗಳ ಮೂಲಕ ಹಬ್ಬಗಳನ್ನು ಆಚರಿಸುತ್ತಾ ಬಂದಿವೆ. ಕಹಿ ಬೇವಿನೊಂದಿಗೆ ಸಿಹಿ ಬೆಲ್ಲವನ್ನು ಬೆರೆಸಿ ಬೇವು ಬೆಲ್ಲದಂತಿರುವ ನೋವು ನಲಿವುಗಳನ್ನು ಸಮನಾಗಿ ಸ್ವೀಕರಿಸಿ ಸರ್ವರೊಂದಿಗೂ ನಲಿವಿನಿಂದ ಬಾಳಲು ಪ್ರೇರಣೆ ನೀಡುತ್ತಾ ಹಬ್ಬಗಳ ಪ್ರಾರಂಭಕ್ಕೆ ನಾಂದಿಯಾದ ಹಬ್ಬವೇ ಚಾಂದ್ರಮಾನ ಯುಗಾದಿ. ಇದು ಭಾರತೀಯರಿಗೆಲ್ಲ ಹೊಸ ವರ್ಷದ ಹರ್ಷವನ್ನು ವಸಂತ ಮಾಸದ ಚೈತ್ರದ ಚಿಗುರಿನ ಚೈತನ್ಯದಂತೆ ತುಂಬುತ್ತದೆ. ಅಷ್ಟೇ ಅಲ್ಲ, ನಾವೆಲ್ಲರೂ ಸೃಷ್ಟಿಯ ಒಂದು ಭಾಗವಾಗಿದ್ದು ಸೃಷ್ಟಿಯಲ್ಲಾಗುವ ಬದಲಾವಣೆಯೊಂದಿಗಿನ ಪಾಠದೊಂದಿಗೆ ಹೊಂದಾಣಿಕೆಯ ಜೀವನಕ್ಕೆ ದಿಕ್ಸೂಚಿಯಾಗಿದೆ. ಇನ್ನೊಂದೆಡೆ ಚಾಂದ್ರಮಾನ ಯುಗಾದಿಯ ನಂತರದಲ್ಲಿ ಕಾಣುವ ಚಂದ್ರನ ದರ್ಶನದೊಂದಿಗೆ ಮುಸ್ಲಿಂ ಸಮುದಾಯದವರು ಸಂಭ್ರಮದಿಂದ ಆಚರಿಸುವ ಪವಿತ್ರ ಹಬ್ಬವೇ ರಂಜಾನ್. ದೇಹ ಮತ್ತು ಮನಸ್ಸನ್ನು ಪಾವಿತ್ರಗೊಳಿಸುವುದಕ್ಕಾಗಿ ಕೈಗೊಂಡ ಮೂವತ್ತು ದಿನದ ಉಪವಾಸವನ್ನು ಅಂತ್ಯಗೊಳಿಸಿ ದಾನ ಧರ್ಮದ ಮೂಲಕ ಪರಸ್ಪರ ಸಹಕಾರ ತತ್ವದೊಂದಿಗೆ ಸಹೋದರತ್ವ ಭಾವದೊಂದಿಗೆ ಬದುಕುವ ಕಲೆಯನ್ನು ಕಲಿಸುವ ಹಬ್ಬವೇ ರಂಜಾನ್ ಹಬ್ಬ. ಇದು ಮುಸ್ಲಿಮರ ಪವಿತ್ರ ಹಾಗೂ ಅತಿದೊಡ್ಡ ಹಬ್ಬಗಳಲ್ಲಿ ಮೊದಲನೆಯ ಸ್ಥಾನದಲ್ಲಿದೆ. ಇದನ್ನು ಈದ್ ಉಲ್ ಫಿತರ್ ಎಂದು ಕರೆಯುತ್ತಾರೆ. ಜಗತ್ತಿನ ಪ್ರತಿಯೊಂದು ಧರ್ಮದ ಆಶಯವು ಮಾನವನ ಕಲ್ಯಾಣವಾಗಿದೆ. ಅದರಂತೆ ಇಸ್ಲಾಂ ಧರ್ಮದ ಆಚರಣೆ ಮತ್ತು ನಂಬಿಕೆಗಳು ಪ್ರಮುಖವಾಗಿ ಐದು ಆಧಾರ ಸ್ತಂಭಗಳ ಮೇಲೆ ನಿಂತಿದೆ. ಆ ಐದು ನಂಬಿಕೆಗಳಿಗೆ ಆರ್ಕನುಲ್ ಇಸ್ಲಾಂ ಎಂದು ಕರೆಯುತ್ತಾರೆ.
ಇವುಗಳಲ್ಲಿ ಸತ್ಯದ ಸಾಕ್ಷ್ಯ ವಹಿಸುವುದು ಮೊದಲನೆಯ ಕರ್ಮವಾಗಿದೆ. ಇದರ ಅರ್ಥ ಇಸ್ಲಾಂ ಏಕದೇವತ್ವ, ಪ್ರವಾದಿತ್ವ ಮತ್ತು ಪರಲೋಕ ವಿಶ್ವಾಸಗಳಂತಹ ಮೂಲಭೂತ ನಂಬಿಕೆಗಳನ್ನೊಳಗೊಂಡಿದೆ. ಸೃಷ್ಟಿಕರ್ತನು ಪರಿಪಾಲಕನೂ ಆದ ಏಕ ಅಲ್ಲಾಹನ ಹೊರತು ಆರಾಧನೆ, ವಿಧೇಯತೆ ಮತ್ತು ಅನುಸರಣೆಗೆ ಅರ್ಹರಾದವರು ಬೇರಾರೂ ಅಲ್ಲ ಮತ್ತು ಮೊಹಮ್ಮದ್ ಅಲ್ಲಾಹನ ದಾಸರು, ಅಂತಿಮ ದೂತರು ಆಗಿರುವರು ಎಂಬ ನಂಬಿಕೆ ಇದೆ. ಇನ್ನು ಎರಡನೆಯ ಕರ್ಮ ನಮಾಜ್ ನಿರ್ವಹಿಸುವುದು. ಪ್ರತಿದಿನ ಹಗಲು ರಾತ್ರಿಯಾಗಿ ಐದು ಬಾರಿ ತನ್ನ ಸೃಷ್ಟಿಕರ್ತನೊಂದಿಗೆ ನೇರ ಸಂಪರ್ಕ ಸಾಧಿಸಬಹುದಾದ ಆರಾಧನೆಯೇ ಈ ನಮಾಜ್ ಆಗಿದೆ. ನಿಜ ಜೀವನದ ಪ್ರತಿ ಗಳಿಗೆಯಲ್ಲೂ ಅಲ್ಲಾಹನೊಂದಿಗೆ ನಿರಂತರ ಸಂಪರ್ಕ ಸಾಧಿಸುವುದು ಇದರ ಮೂಲ ಉದ್ದೇಶವಾಗಿದೆ. ನಮಾಜ್ ಮನುಷ್ಯನ ಅಂತರಂಗವನ್ನು ಹಾಗೆ ಬಹಿರಂಗವನ್ನು ಕೊಳಕು ಮತ್ತು ಮಾಲಿನ್ಯಗಳಿಂದ ಶುಚಿಗೊಳಿಸುವ ಪವಿತ್ರ ಸಾಧನವಾಗಿದೆ. ಇನ್ನು ಮೂರನೆಯ ಕರ್ಮ ಜಕಾತ್ ನೀಡುವುದು. ನಮಾಜ್ ದೈಹಿಕ ಆರಾಧನೆಯಾದರೆ ಜಕಾತ್ ಸಂಪತ್ತಿನ ಮೂಲಕ ದೇವ ಸಂಪ್ರೀತಿಯನ್ನು ಗಳಿಸುವ ಮಾರ್ಗವಾಗಿದೆ. ಒಬ್ಬ ಸ್ಥಿತಿವಂತ ಮುಸ್ಲಿಂ ತನ್ನ ಸಂಪಾದನೆಯ ನಿರ್ದಿಷ್ಟ ಭಾಗವನ್ನು ಅರ್ಹರಿಗೆ ನಿರ್ಬಂಧಿತವಾಗಿ ಕೊಡಲೇಬೇಕು. ಜಕಾತ್ ಸಿರಿವಂತರು ತೋರುವ ಔದಾರ್ಯವಲ್ಲದೆ ಅದು ಬಡವರ ಹಕ್ಕಾಗಿದೆ ಎಂದು ಇಸ್ಲಾಂ ಧರ್ಮದ ನಂಬಿಕೆಯಾಗಿದೆ. ಇನ್ನು ನಾಲ್ಕನೆಯ ಕರ್ಮ ರಂಜಾನ್ ತಿಂಗಳ ವ್ರತಾಚರಣೆ. ಈ ತಿಂಗಳ ಸಂಪೂರ್ಣ ಉಪವಾಸ ವ್ರತಾಚರಣೆ ಮಾಡುವುದು ಆಗಿದೆ. ಇನ್ನು ಐದನೆಯ ಕರ್ಮ ಹಜ್ ನಿರ್ವಹಿಸುವುದಾಗಿದೆ. ಹಜ್ ಇಸ್ಲಾಮಿನ ಪ್ರಧಾನ ಆರಾಧನಾ ಕರ್ಮವಾಗಿದೆ. ಪ್ರತಿ ವರ್ಷ ಹಜ್ ಕರ್ಮಕ್ಕಾಗಿ ಮಕ್ಕಾದ ಪುಣ್ಯಭೂಮಿಯಲ್ಲಿ ಒಂದಾಗುತ್ತಾರೆ. ಈ ರೀತಿಯಾಗಿ ಇಸ್ಲಾಂನ ಈ ಐದು ಕರ್ಮಗಳಲ್ಲಿ ನಾಲ್ಕನೆಯ ಕರ್ಮವೇ ರಂಜಾನ್ ಅಥವಾ ramadan ಆಗಿದೆ. ಇದು ಇಸ್ಲಾಮಿನ ನಾಲ್ಕನೆಯ ಕಡ್ಡಾಯ ಕರ್ಮವಾಗಿದ್ದು, ರಂಜಾನ್ ತಿಂಗಳ ಸಂಪೂರ್ಣ ಸಿಯಾಮ್ ಅಥವಾ ಸೌಮ್ ಅಂದರೆ ಉಪವಾಸ ವ್ರತಾಚರಣೆಯಾಗಿದೆ. ರಂಜಾನ್ ಅಥವಾ ramadan ಇಸ್ಲಾಂ ಕ್ಯಾಲೆಂಡರ್ನಲ್ಲಿ ವರ್ಷದ ಒಂಬತ್ತನೇ ತಿಂಗಳು.
ಮಾನವನ ಕಲ್ಯಾಣಕ್ಕಾಗಿ ಪ್ರವಾದಿ ಮೊಹಮ್ಮದ್ ಅವರು ಈ ತಿಂಗಳು ಪವಿತ್ರ ಕುರಾನನ್ನು ಬಹಿರಂಗಪಡಿಸಿದರು ಎಂದು ನಂಬಲಾಗಿದೆ. ಇದರ ಗೌರವಾರ್ಥವಾಗಿ ಪ್ರತಿ ವರ್ಷವೂ ಈ ಒಂದು ತಿಂಗಳ ಸೂರ್ಯೋದಯದಿಂದ ಸೂರ್ಯಾಸ್ತಮದವರೆಗೆ ಧರ್ಮಸಮ್ಮತವಾದ ಅನ್ನ ಪಾನೀಯಗಳನ್ನು ಮತ್ತು ಕಾಮಾಸಕ್ತಿಯ ಚಟುವಟಿಕೆಗಳನ್ನು ತ್ಯಜಿಸುವ ವ್ರತಾಚರಣೆಯನ್ನು ಕಡ್ಡಾಯಗೊಳಿಸಲಾಗಿದೆ. ಸ್ವೇಚ್ಛೆ, ಸ್ವಾರ್ಥ ಮತ್ತು ಅಪರಿಗ್ರಹಗಳಂಥ ಎಲ್ಲ ವಿಧದ ಮಾನವೀಯ ದೌರ್ಬಲ್ಯಗಳಿಂದ ಮನುಷ್ಯನನ್ನು ಮುಕ್ತಗೊಳಿಸಿ ದೇಹ ಮತ್ತು ಆತ್ಮವನ್ನು ಪವಿತ್ರಗೊಳಿಸುವುದೇ ಈ ಒಂದು ತಿಂಗಳ ಪೂರ್ಣ ವ್ರತಾಚರಣೆಯ ಉದ್ದೇಶವಾಗಿದೆ. ಈ ಒಂದು ತಿಂಗಳ ಕಾಲ ಉಪವಾಸ ಮಾಡುವ ಮೂಲಕ ನಮ್ಮ ಸಂಬಂಧ ದೇವರ ಜೊತೆ ಮತ್ತಷ್ಟು ಗಟ್ಟಿಯಾಗುತ್ತದೆ ಎಂದು ನಂಬಿಕೆ ಇದೆ. ದೇವರಿಗೆ ಹತ್ತಿರವಾಗಲು ಸಹಾಯ ಮಾಡುತ್ತೆ ಎಂದು ಮುಸ್ಲಿಂ ಬಾಂಧವರ ದೃಢ ನಂಬಿಕೆಯಾಗಿದೆ. ಹಾಗಾಗಿ ರಂಜಾನನ ಮೂವತ್ತು ದಿನಗಳ ಉದ್ದಕ್ಕೂ ಮುಸ್ಲಿಮರು ಉಪವಾಸ ಆಚರಿಸುವ ಮೂಲಕ ಈ ತಿಂಗಳನ್ನು ವರ್ಷದ ಪವಿತ್ರ ತಿಂಗಳಾಗಿಸುತ್ತಾರೆ. ಈದ್ ಉಲ್ ಫಿತರ್ ರಂಜಾನ್ ತಿಂಗಳ ಅಂತ್ಯ, ಹಾಗೆ ಶವ್ವಾಲ್ ತಿಂಗಳ ಆರಂಭದ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸದ ಅಂತ್ಯವನ್ನು ಸೂಚಿಸುತ್ತದೆ. ಈದ್ ಉಲ್ ಫಿತರ್ ಇತಿಹಾಸವನ್ನು ತಿಳಿಯುವುದಾದರೆ, ಈದ್ ಉಲ್ ಫಿತರ್ ಇಸ್ಲಾಮಿಕ್ ಪ್ರವಾದಿ ಮೊಹಮ್ಮದ್ ಅವರಿಂದ ಹುಟ್ಟಿಕೊಂಡಿತು ಎನ್ನಲಾಗಿದೆ. ಕೆಲವು ಸಂಪ್ರದಾಯಗಳ ಪ್ರಕಾರ ಮೆಕ್ಕಾದಿಂದ ಮುಹಮ್ಮದ್ ವಲಸೆ ಬಂದ ನಂತರ ಈ ಹಬ್ಬಗಳನ್ನು ಮದೀನಾದಲ್ಲಿ ಪ್ರಾರಂಭಿಸಲಾಯಿತು. ಇಸ್ಲಾಮಿಕ್ ಪ್ರವಾದಿಯ ಪ್ರಸಿದ್ಧ ಒಡನಾಡಿಯಾದ ಅನಸ್ ಮುಹಮ್ಮದ್ ಮದೀನಾಕ್ಕೆ ಆಗಮಿಸಿದಾಗ ಜನರು ಎರಡು ನಿರ್ದಿಷ್ಟ ದಿನಗಳನ್ನು ಆಚರಿಸುವುದನ್ನು ಕಂಡುಕೊಂಡರು, ಈದ್ ಉಲ್ ಫಿತರ್ ಮತ್ತು ಈದ್ ಅಲ್ ಅಧಾ. ರಂಜಾನ್ ತಿಂಗಳಲ್ಲಿ ರೋಜಾ ಅಥವಾ ಉಪವಾಸಕ್ಕೆ ಅದರದೇ ಆದ ಮಹತ್ವವಿದೆ. ಸೂರ್ಯೋದಯಕ್ಕೆ ಮುಂಚಿನ ತಿಂಡಿಯನ್ನು ಸೋಹರ್ ಎಂದು ಕರೆಯಲಾಗುತ್ತದೆ ಮತ್ತು ಸೂರ್ಯಾಸ್ತದ ನಂತರ ಉಪವಾಸವನ್ನು ಮುಕ್ತಾಯಗೊಳಿಸುವ ಪ್ರಕ್ರಿಯೆಯನ್ನು ಇಫ್ತಾರ್ ಎಂದು ಕರೆಯಲಾಗುತ್ತದೆ. ರಂಜಾನ್ ತಿಂಗಳದುದ್ದಕ್ಕೂ ಹಗಲಿನಲ್ಲಿ ಒಂದು ತೊಟ್ಟು ನೀರು ಕುಡಿಯದೆ ಉಪವಾಸದ ವೇಳೆ ಸಿಗರೇಟ್, ಮದ್ಯ, ತಂಬಾಕು ಸೇವನೆ, ಲೈಂಗಿಕ ಸಂಬಂಧವನ್ನು ತ್ಯಜಿಸಿ ಕಠಿಣ ವ್ರತದ ಮೂಲಕ ಬಡವ ಶ್ರೀಮಂತರೆನ್ನುವ ಭೇದವಿಲ್ಲದೆ ಎಲ್ಲರೂ ವ್ರತಾಚರಣೆಯಲ್ಲಿ ತೊಡಗುತ್ತಾರೆ.
ದೇವಲೀನರಾಗಿ ಅಲ್ಲಾಹನನ್ನು ಪ್ರಾರ್ಥಿಸುತ್ತಾ ಎಲ್ಲ ರೀತಿಯ ತಪ್ಪುಗಳಿಂದ ದೂರವಿದ್ದು ಒಂದು ತಿಂಗಳು ಕಳೆದ ನಂತರ ಕೊನೆಯಲ್ಲಿ ಈದ್ ಉಲ್ ಫಿತರ್ ಮೂಲಕ ಉಪವಾಸವನ್ನು ಅಂತ್ಯಗೊಳಿಸುತ್ತಾರೆ. ಈ ಹಬ್ಬ ದಾನದ ಹಬ್ಬವಾಗಿದ್ದು ಒಂದು ತಿಂಗಳ ಕಾಲ ಹಸಿವೆಯ ಪಾಠದಿಂದ ಬಡತನದ ಹಸಿವು ಏನೆಂಬುದನ್ನರಿತು ಬಡವರಿಗೆ, ಹಸಿದವರಿಗೆ ದಾನದ ಮೂಲಕ ಸಹಾಯ ಮಾಡುವುದು ಆದ್ಯ ಕರ್ತವ್ಯವಾಗಿದೆ ಎಂದು ನಂಬಲಾಗಿದೆ. ಸಂಪತ್ತಿನ ಕೇಂದ್ರೀಕರಣ ಅಂದರೆ ಅಪರಿಗ್ರಹವನ್ನು ವಿರೋಧಿಸುವ ಇಸ್ಲಾಂ ಧರ್ಮವು ಶ್ರೀಮಂತನನ್ನು ಯಾವತ್ತಿಗೂ ದಾನ ನೀಡುವುದಕ್ಕೆ ಪ್ರೇರೇಪಿಸುತ್ತದೆ. ಇಸ್ಲಾಮಿನ ಐದು ಪ್ರಧಾನ ಕರ್ಮಗಳಲ್ಲಿ ಒಂದಾದ ಜಕಾತ್ ಇದಕ್ಕೆ ಪುಷ್ಟಿ ನೀಡುತ್ತದೆ. ಅದಲ್ಲದೆ ಹಲವಾರು ಪುಣ್ಯ ಕಾರ್ಯಗಳ ಸಂದರ್ಭಗಳಲ್ಲೂ ದಾನ ನೀಡುವುದು ಕಡ್ಡಾಯಗೊಳಿಸುತ್ತಿದೆ. ಹಾಗಾಗಿ ಈದ್ ಉಲ್ ಫಿತರ್ ಕಸಿದು ತಿನ್ನುವ ಬದಲಾಗಿ ಹಂಚಿ ತಿನ್ನುವ ಗುಣಕ್ಕೆ ಇಂಬು ನೀಡುತ್ತಾ ದಾನವನ್ನು, ದಾನದ ಮಹಿಮೆಯನ್ನು ಪ್ರೋತ್ಸಾಹಿಸುತ್ತದೆ. ಇದು ಪ್ರತಿ ಮುಸ್ಲಿಮನ ಕಡ್ಡಾಯ ಕರ್ಮವಾಗಿದೆ. ಈದ್ ದಿನದಂದು ಪ್ರವಾದಿ ಮೊಹಮ್ಮದ್ ಪೈಗಂಬರರ ಸದಾಶಯದಂತೆ ನಿರ್ಗತಿಕನೂ ಕೂಡ ನಗುನಗುತ್ತಾ ಸಂಭ್ರಮದಿಂದ ಹಬ್ಬವನ್ನು ಆಚರಿಸಬೇಕು ಎಂಬ ಮನೋಭಾವನೆಯಲ್ಲಿ ಒಬ್ಬ ಮುಸ್ಲಿಂ ತನ್ನ ಶಕ್ತ್ಯಾನುಸಾರ ಕಡ್ಡಾಯವಾಗಿ ದಾನವನ್ನು ಮಾಡಲೇಬೇಕು. ಆದರೆ ಈ ದಾನದ ಲೆಕ್ಕಾಚಾರದಲ್ಲಿ ಒಬ್ಬಾತನ ಮನೆಯಲ್ಲಿರುವ ಧಾನ್ಯ ಆಗಿರಬಹುದು, ಆಹಾರ ಅಥವಾ ಪಾತ್ರೆ ಇತ್ಯಾದಿ ವಸ್ತುಗಳೂ ಕೂಡ ಒಳಗೊಂಡಿರುತ್ತವೆ. ಅಂದರೆ ಪಾತ್ರೆಗಳನ್ನು ಮಾರಿಯಾದರೂ ಕೂಡ ದಾನ ನೀಡಬೇಕು. ಮಾತ್ರವಲ್ಲ, ಒಂದು ಮನೆಯಲ್ಲಿರುವ ಪ್ರತಿ ವ್ಯಕ್ತಿಯ ಮೇಲೂ ಈ ದಾನ ಕಡ್ಡಾಯವಾಗಿದ್ದು ಅದನ್ನು ಅಲ್ಲಿನ ಸ್ಥಳೀಯರು ಒಂದು ನಿಗದಿತ ಅಳತೆಯಲ್ಲಿ ದಾನವನ್ನು ನಿಗದಿಪಡಿಸುತ್ತಾರೆ. ಯಾರೆಲ್ಲ ಈ ದಾನ ನೀಡಲು ಸಮರ್ಥರಲ್ಲವೋ ಅವರೆಲ್ಲ ದಾನ ಪಡೆಯಲು ಅರ್ಹರಾಗಿರುತ್ತಾರೆ. ಹಾಗಾಗಿ ಈ ಹಬ್ಬವು ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಎಂಬಂತೆ ಚಿಂತೆಗೀಡು ಮಾಡದೆ ಎಲ್ಲರೂ ಕೂಡಿಕೊಂಡು ಬಡವ ಬಲ್ಲಿದರೆಲ್ಲರೂ ಸಂಭ್ರಮದಿಂದ ನಗುನಗುತ್ತಾ ಹಬ್ಬ ಆಚರಿಸುತ್ತಾ ತಮ್ಮನ್ನು ಆಧ್ಯಾತ್ಮ ಪ್ರವೃತ್ತಿಗೆ ಅರ್ಪಿಸಿಕೊಳ್ಳುತ್ತಾರೆ. ಪ್ರವಾದಿ ಮೊಹಮ್ಮದ್ ಅವರ ಬೋಧನೆಗಳ ದಾಖಲೆಯಾದ ಸುನ್ನತನ್ನು ಅನುಸರಿಸಿ ಹಬ್ಬದ ದಿನದಂದು ಮುಸ್ಲಿಮರು ಬೆಳಿಗ್ಗೆ ಬೇಗನೆ ಎದ್ದು ತಮ್ಮ ದೈನಂದಿನ ಪ್ರಾರ್ಥನೆ ಸಲ್ಲಿಸಿ ಸ್ನಾನ ಮಾಡಿ ಹೊಸ ಬಟ್ಟೆ ತೊಟ್ಟು ಇತ್ತರ್ ಅಂದರೆ ಸುಗಂಧ ದ್ರವ್ಯವನ್ನು ಲೇಪಿಸಿಕೊಂಡು ಬಳಿಕ ಹಬ್ಬದ ಪ್ರಾರ್ಥನೆಗೆ ಹೋಗುವ ಮುನ್ನ ಮನೆಯಲ್ಲಿ ತಯಾರಿಸಿದ ಬಗೆ ಬಗೆಯ ಖಾದ್ಯವನ್ನು ಎಲ್ಲ ಧರ್ಮೀಯರೊಂದಿಗೆ ಸೇವಿಸುತ್ತಾರೆ.
ಯುವಕರು, ಹುಡುಗರು ಸೇರಿದಂತೆ ಈದ್ಗಾ ಬಳಿ ಎಲ್ಲ ಪುರುಷರು ಒಟ್ಟಿಗೆ ಸೇರಿ ಹಬ್ಬದ ವಿಶೇಷ ಸಭೆಯಲ್ಲಿ ಪ್ರಾರ್ಥನೆಗಳನ್ನು ಮಾಡುತ್ತಾರೆ. ಹಾಗೆಯೇ ಹೆಣ್ಣು ಮಕ್ಕಳು, ಮಹಿಳೆಯರು ಮನೆಯಲ್ಲಿಯೇ ನಮಾಜ್ ಮಾಡುತ್ತಾರೆ. ಯಾರು ಜಿಪುಣತೆಯೊಂದಿಗೆ ಸಂಪತ್ತು ಶೇಖರಿಸಿಡುತ್ತಾನೆಯೋ ಅದರಲ್ಲಿ ಆತನಿಗೆ ಸಮೃದ್ಧಿ ಇರಲಾರದು. ಯಾರು ಜನರ ಮೇಲೆ ಕರುಣೆ ತೋರುವುದಿಲ್ಲವೋ ಅವರ ಮೇಲೆ ಅಲ್ಲಾಹ ಕರುಣೆ ತೋರಲಾರ ಎಂಬ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಉಪದೇಶವನ್ನು ಅನುಸರಿಸುತ್ತಾ ಸತತ ಮೂವತ್ತು ದಿನಗಳ ಕಾಲ ದೇಹದ ಶುದ್ಧೀಕರಣ, ಮನದ ಶುದ್ಧೀಕರಣ, ದೇವ ಸ್ಮರಣೆ, ಹಾಗೆಯೇ ಬಡವರಿಗೆ ಸಹಾಯ ಮಾಡುವ ಉನ್ನತ ಗುಣವನ್ನು ಗುಣಿಸುತ್ತಾ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಮಾಡುವ ಮಹೋನ್ನತ ತತ್ವದ ಅಡಿಯಲ್ಲಿ ರಂಜಾನ್ ಹಬ್ಬವನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಿರುವ ಎಲ್ಲ ಮುಸ್ಲಿಂ ಬಂಧುಗಳಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ಒಂದು ವಿಚಾರಗಳಿಗೆ ವಿರಾಮ ನೀಡುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. ಇಂತಿ ನಿಮ್ಮವ Ravi Kangal.